Sullia ನಗರದ ಅಥವಾ sullia ಸುತ್ತಮುತ್ತಲಿನ ನೀರಿನ ಬವಣೆಯನ್ನು ನೀಗಿಸುವುದಕ್ಕಾಗಿ ಹೊಸತೊಂದು ರೀತಿಯಂತ ಯೋಜನೆ ಯೋಜನೆಯ ಕಾಮಗಾರಿ ನಡೀತಾ ಇದೆ. ಇದು ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆ ವಿಭಾಗ ಮಂಗಳೂರು ಸಾರ್ವಜನಿಕ ಪ್ರಕಟಣೆಯನ್ನು ನಾವು ನೋಡ್ತಾ ಇದ್ರಿ. ಅದರ ಜೊತೆಗೆ ಕಿಂಡಿ ಅಣೆಕಟ್ಟನ್ನ ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಬಹಳ ವಿಶೇಷವಾಗಿ ಈ ಕಿಂಡಿ ಅಣೆಕಟ್ಟಿನಲ್ಲಿ ನೀರನ್ನು ಶೇಖರಣೆ ಮಾಡ್ತಾ ಇರುವಂತಹ ರೀತಿಯನ್ನ ನೋಡ್ತಾ ಇದ್ದೀರಿ. ಈಗ ನೀವು ನೋಡ್ತಾ ಇರುವಂಥದ್ದು ಕಿಂಡಿ ಅಣೆಕಟ್ಟು. ಸುಮಾರು ಹದಿನೇಳು ಕೋಟಿ ವೆಚ್ಚದಲ್ಲಿ ಆಗ್ತಾ ಇರುವಂತಹ ಕಿಂಡಿ ಅಣೆಕಟ್ಟು ಸಂಪೂರ್ಣವಾಗಿ ಕೆಲಸ ಕಾರ್ಯಗಳು ಆಗಿರುವಂಥದ್ದು. ಮೂವತ್ತ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ ನಾಲ್ಕಕ್ಕೆ ಈ ಕಿಂಡಿ ಅಣೆಕಟ್ಟನ್ನು ಪೂರ್ಣಗೊಳಿಸಲಾಗಿದೆ. ಈ ಕಿಂಡಿ ಅಣೆಕಟ್ಟನ್ನು ಅಣೆಕಟ್ಟಿನ ದೃಶ್ಯಗಳನ್ನು ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ. ಕಿಂಡಿ ಅಣೆಕಟ್ಟು ಯಾವ ರೀತಿಯಾಗಿ ತಯಾರಾಗಿದೆ ಮತ್ತು ರೆಡಿ ಆಗ್ತಾ ಇದೆ ಅನ್ನೋಂಥದ್ದು ನೋಡ್ತಾ ಇದ್ದೀರಿ. ಅದರ ಜೊತೆಗೆ ಐವತ್ತ ಎಂಟು ಕೋಟಿ ವೆಚ್ಚದಲ್ಲಿ ಇಡೀ sullia ಕ್ಕೆ ನೀರಾವರಿ ಯೋಜನೆಯೊಂದು ಆಗ್ತಾ ಇದೆ. ಆ ಯೋಜನೆಯ ಬಗ್ಗೆಯೂ ಕೂಡ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಅದು ಕೇರಳದ ಗಾಡಿ, ಕೇರಳದ ಜಲ ಸಂಚಯನ ಅಥವಾ ಜಲ ನೀರಾವರಿ ಇಲಾಖೆಯ ಗಾಡಿಯನ್ನು ನೀವು ನೋಡ್ತಾ ಇದ್ರೆ ಅವರು ಅಲ್ಲಿ ಅಧಿಕಾರಿಗಳು ಕೂಡ ಇಲ್ಲಿ ನೋಡ್ತಾ ಇದ್ದಾರೆ. ನೀರಾವರಿಯ ಅಥವಾ ಕಿಂಡಿ ಅಣೆಕಟ್ಟಿನ ಜೊತೆ ಜೊತೆಗೆ ಇಲ್ಲೊಂದು ಸರ್ವ ಋತು ಸೇತುವೆ. ಈ ಸೇತುವೆ ಪರ್ಯಾಯವಾಗಿ ನಾಗಪಟ್ಟಣ ಸೇತುವೆಗೆ ಪರ್ಯಾಯವಾಗಿ ನಿರ್ಮಿಸಲಾಗಿದೆಯಾ ಅನ್ನುವಂಥದ್ದು ಇದೆ. ಯಾಕಂದ್ರೆ ಪಕ್ಕದಲ್ಲೇ ನಾಗಪಟ್ಟಣ ಸೇತುವೆ ಇದೆ. ಆ ನಾಗಪಟ್ಟಣ ಸೇತುವೆಯ ಪಕ್ಕದಲ್ಲಿ ಇದು ಸರ್ವ ಋತು ಸೇತುವೆಯನ್ನಾಗಿ ಇದನ್ನು ಕೂಡ ನಿರ್ಮಾಣ ಮಾಡಲಾಗಿದೆ. ಅದರ ಜೊತೆಗೆ ಇಲ್ಲಿ ಬನ್ನಿ, ಆ ಈ ಒಂದು ಸಂಗ್ರಹ, ನೀರಿನ ಸಂಗ್ರಹ ಹೇಗಾಗ್ತದೆ ಅನ್ನುವಂಥ ನಿಮಗೆ ತೋರಿಸ್ತಾ ಇದ್ವಿ. ಬಹಳ ವಿಶೇಷವಾಗಿ ಆ ಹೈಡ್ರೋಲಿಕ್ ಸಾಧನದ ಮೂಲಕ ಈ ಒಂದು ಪ್ಲೇಟ್ಗಳನ್ನು ಇಳಿಸಲಾಗುವುದು. ಅದನ್ನ ನೀರು ಸಂಗ್ರಹಣೆಗೆ ಬಳಕೆ ಮಾಡಲಾಗತ್ತೆ. ಇದು ಬಹಳ ವಿಶೇಷವಾಗಿ ಬಹಳಷ್ಟು ತಾಲೂಕುಗಳಲ್ಲಿ ಇದನ್ನು ಮಾಡ್ತಾ ಇದ್ದಾರೆ. ಐವತ್ತ ಎಂಟು ಕೋಟಿಯ ವೆಚ್ಚದಲ್ಲಿ ಆಗ್ತಿರುವಂತಹ ಈ ಕಾಮಗಾರಿಯ ಸಂಪೂರ್ಣ ಕೆಲಸಗಳಾದಲ್ಲಿ sullia ದ ನೀರಿನ ಬವಣೆ ನೀಗುವುದರಲ್ಲಿ ಯಾವುದೇ ರೀತಿಯಂತ ಅನುಮಾನ ಇಲ್ಲ. ನೋಡುವ ಇನ್ನು ಎಲ್ಲೆಲ್ಲಿ ಈ ಒಂದು ನೀರಾವರಿ ವ್ಯವಸ್ಥೆಗೆ ಬೇಕಾದಂತಹ ಟ್ಯಾಂಕಿನ ಕಾಮಗಾರಿ ಆಗ್ತಾ ಇದೆ, ಅದನ್ನು ಕೂಡ ನಿಮಗೆ ತೋರಿಸ್ತೀವಿ. ಕಲಮುಟ್ಟುನಲ್ಲಿರುವಂತಹ ಕಿಂಡಿ ಅಣೆಕಟ್ಟನ್ನು ನೋಡಿದ್ರೆ, ಕಿಂಡಿ ಅಣೆಕಟ್ಟು ಒಂದು ಕಡೆಯದಾದ್ರೆ ಆ ನೀರನ್ನ ಅಲ್ಲಿ ಸಂಗ್ರಹವಾದ ನೀರನ್ನ ಪಂಪ್ ಎಲ್ಲಿ ಮಾಡಲಾಗತ್ತೆ ಅನ್ನುವಂಥದ್ದು ಬಹಳ ದೊಡ್ಡ ಪ್ರಶ್ನೆ ಇತ್ತು. ಆದರೆ ಆ ಪ್ರಶ್ನೆಗೆ ಉತ್ತರ ಕುರುಂಜಿ ಗುಡ್ಡದ ಮೇಲ್ಭಾಗದಲ್ಲಿ ನಿರ್ಮಾಣ ಆಗುತ್ತಿರುವಂತಹ ಈ ಒಂದು ಟ್ಯಾಂಕ್. ಇದರಲ್ಲಿ ಹತ್ತು ಲಕ್ಷ ಲೀಟರ್ನ ಟ್ಯಾಂಕ್ ಇದು, ಬೃಹತ್ ಟ್ಯಾಂಕ್. ಈ ಟ್ಯಾಂಕಿನ ಮೂಲಕ ಆ sullia ನಗರದ ಬೇರೆ ಬೇರೆ ಕಡೆಗೆ ನೀರು ಸಪ್ಲೈ ಆಗುತ್ತೆ. ಇಂಥದ್ದು ಟ್ಯಾಂಕ್ ಬೇರೆ ಬೇರೆ ಕಡೆಯೂ ಕೂಡ ಒಂದು ಐದು ಕಡೆ ನಿರ್ಮಾಣ ಆಗುತ್ತೆ ಅನ್ನುವಂಥದ್ದು. ಅದರ ಜೊತೆಗೆ ಇಲ್ಲಿ ಶುದ್ಧೀಕರಣ ಘಟಕವನ್ನು ಕೂಡ ನಿರ್ಮಾಣ ಮಾಡಲಾಗ್ತಿದೆ. ಬಹಳ ವಿಸ್ತೃತವಾದಂತಹ ವಿಶಾಲವಾದಂತಹ ಶುದ್ಧೀಕರಣ ಘಟಕದ ಕಾಮಗಾರಿಯು ಕೂಡ ಬಹಳ ಜೋರಾಗಿ ನಡೀತಿದೆ. ಐವತ್ತ ಎಂಟು ಕೋಟಿ ವೆಚ್ಚದ ಕಾಮಗಾರಿ ಅಂತ ಇದನ್ನು ಹೇಳಲಾಗ್ತಾ ಇದೆ. ಬಹಳ ದೊಡ್ಡ ಶುದ್ಧೀಕರಣ ಘಟಕ. ಈ ಶುದ್ಧೀಕರಣ ಘಟಕದಲ್ಲಿಯೂ ಕೂಡ ವಿಭಿ ವಿವಿಧ ಆಯಾಮಗಳ ಜೊತೆಗೆ ಶುದ್ಧೀಕರಣದ ಜೊತೆ ಜೊತೆಗೆ ಬಹಳಷ್ಟು ಹೊಸ ಹೊಸ ತಂತ್ರಜ್ಞಾನಗಳನ್ನು ಇಲ್ಲಿ ಅಳವಡಿಸಲಾಗತ್ತೆ ಅನ್ನುವಂಥದ್ದನ್ನು ಹೇಳಲಾಗ್ತದೆ. ಇದು ಇಲ್ಲಿಯ ಒಂದು ವಾಸ್ತವ ಚಿತ್ರಣ. ಕುರುಂಜಿಗುಡ್ಡದ ಮೇಲ್ಭಾಗದಲ್ಲಿರುವಂತಹ ಆ ಬಿಲ್ಡಿಂಗ್ ಮತ್ತು ಇಲ್ಲಿ ನಿರ್ಮಾಣ ಆಗ್ತಿರುವಂತಹ ಬೃಹತ್ ಟ್ಯಾಂಕಿನ ದೃಶ್ಯವನ್ನು ತಾವೀಗ ನೀವು ನೋಡ್ತಾ ಇದ್ದೀರಿ. ಎಸ್, ಬೀರಮಂಗಲ, ಕಲ್ಲುಮುಟ್ಲು, ಬೋರುಗುಡ್ಡೆ, ಜಯನಗರ ಮತ್ತು ಕುರುಂಜಿಗುಡ್ಡೆ, ಹೀಗೆ ಐದು ಕಡೆಗೆ ಇಂತಹ ಟ್ಯಾಂಕ್ಗಳನ್ನು ನಿರ್ಮಾಣ ಮಾಡಲಾಗ್ತದೆ. ಆ ಮೂಲಕ ಇಡೀ ನಗರಸಭೆ ವ್ಯಾಪ್ತಿಯಲ್ಲಿರುವಂತಹ ಮನೆಗಳಿಗೆ ಸುಳ್ಯದಲ್ಲಿ ನೀರನ್ನು ಒದಗಿಸುವಂತಹ ಬೃಹತ್ ಯೋಜನೆಯೊಂದು ಯೋಜನೆಯ ಕಾಮಗಾರಿ ಆಗ್ತಾ ಇದೆ. ಬಹಳ ವಿಶೇಷವಾಗಿ ಆಸ್ಥೆ ವಹಿಸಿಕೊಂಡು ಈ ಕಾಮಗಾರಿ ಆಗ್ತಾ ಇರುವಂಥದ್ದು. ಒಂದು ವರ್ಷ ಅಥವಾ ಒಂದೂವರೆ ವರ್ಷದೊಳಗಾಗಿ ಈ ಕಾಮಗಾರಿ ಪೂರ್ಣಗೊಂಡು ಎಲ್ಲ ಮನೆ ಮನೆಗಳಿಗೂ ಕೂಡ ನೀರು ಯಥೇಚ್ಛವಾಗಿ ಸಪ್ಲೈ ಆಗುವಂತಹ ರೀತಿಯಲ್ಲಿ ಪ್ಲಾನ್ ಮಾಡಲಾಗಿದೆ ಅಂತ ಹೇಳಲಾಗ್ತದೆ. ಅದಕ್ಕೆ ಬೇಕಾದಂತಹ ವೇಗದ ಕಾಮಗಾರಿ ಈಗ ಆಗ್ತಾ ಇರುವಂತಹದ್ದು. ಈ ಬಗ್ಗೆ ಅಧಿಕಾರಿಗಳು ಏನು ಹೇಳ್ತಾರೆ ಕೇಳೋಣ.
ಈಗ ನಾವು ತಾವು ನೀವೆಲ್ಲ ತಿಳ್ಕೊಂಡಾಗೆ ಐವತ್ತೆಂಟು ಕೋಟಿಯ ಏನು ಕುಡಿಯುವ ನೀರಿನ ಪ್ರಾಜೆಕ್ಟ್ ಏನಾಗಿತ್ತು, ಹಿಂದಿನ ಸರ್ಕಾರ ಇರತಕ್ಕಂಥ ಸಂದರ್ಭದಲ್ಲಿ ಪ್ಲ್ಯಾನಿಂಗ್ ಆಗಿತ್ತು, ಹಿಂದಿನ ಸರ್ಕಾರ ಇರತಕ್ಕಂಥ ಸಂದರ್ಭದಲ್ಲಿ ಅದು ಮಂಜೂರಾತಿ ಆಗಿತ್ತು. ಇದರಲ್ಲಿ ನಾವು ವಿವಾದ ಮಾಡತಕ್ಕಂಥ ಪ್ರಶ್ನೆಗಳು ಬರುವುದಿಲ್ಲ. ಆದರೆ ಆ ಸಂದರ್ಭದಲ್ಲಿ ಅದು ಮಂಜೂರಾತಿ ಆಗಿತ್ತಷ್ಟೇ ಅಲ್ಲದೆ ಅದಕ್ಕೆ ಹಣ ಬಿಡುಗಡೆ ಮಾಡತಕ್ಕಂಥ ವ್ಯವಸ್ಥೆಗಳು ಇರಲಿಲ್ಲ. ನಮ್ಮ ಸರ್ಕಾರ ಬಂದ ಮೇಲೆ, ಕರ್ನಾಟಕದಲ್ಲಿ ನಮ್ಮ ಸರ್ಕಾರ ಬಂದ ಮೇಲೆ ಇದರ ಬಗ್ಗೆ ನಾವು ಚರ್ಚೆಯನ್ನು ಮಾಡಿದೆವು ಮತ್ತು ಅದಕ್ಕೆ ಸಂಬಂಧಪಟ್ಟಿರತಕ್ಕಂಥ ಏನು ಸಚಿವರು ಯಾರಿದ್ದಾರೆ ಆ ಸಚಿವರ ಹತ್ರ ನಾವು ವಿನಂತಿಯನ್ನು ಮಾಡಿಕೊಂಡು ಇದನ್ನು ಗುದ್ದಲಿ ಪೂಜೆ ಮಾಡಬೇಕು ಅಂತ ಹೇಳತಕ್ಕಂಥ ಸಂದರ್ಭದಲ್ಲಿ ಅವರು ನನಗೆ ಒಂದು ಮಾತನ್ನು ನೇರವಾಗಿ ಅವರೇ ಫೋನ್ ಮಾಡಿ ನಮಗೆ ಒಂದು ಮಾತನ್ನು ಹೇಳಿದರು. ನೀವು ಗುದ್ದಲಿ ಪೂಜೆಗೆ ನೀವು ಕಾಯುವಂಥದ್ದು ಬೇಡ, ಜನಕ್ಕೆ ಅಲ್ಲಿ ನೀರು ಕುಡಿಯುವ ನೀರಿಗೆ ತೊಂದರೆ ಇರ್ತದೆ, ಹಾಗಾಗಿ ಕಾಮಗಾರಿ ಪ್ರಾರಂಭ ಆಗಲಿ, ನಾನು ಬಂದು ಅದನ್ನು ಉದ್ಘಾಟನೆ ಮಾಡತಕ್ಕಂಥ ಅತಿ ಶೀಘ್ರದಲ್ಲಿ ಬಂದು ಉದ್ಘಾಟನೆ ಮಾಡತಕ್ಕಂಥ ಕೆಲಸವನ್ನು ಮಾಡ್ತೇನೆ ಅನ್ನುವಂಥದ್ದನ್ನು ನಮ್ಮ ನಗರ ಅಭಿವೃದ್ಧಿಗೆ, ನಮ್ಮ ನಗರ ಪಂಚಾಯಿತಿ ಅಂದರೆ ನಗರ ಅಭಿವೃದ್ಧಿಗೆ ಪೌರಾಡಳಿತಕ್ಕೆ ಸಂಬಂಧಪಟ್ಟಿರತಕ್ಕಂಥ ಸಚಿವರು ಮಲ್ ಸಚಿವರು ನಮಗೆ ಹೇಳಿದ್ದಾರೆ. ಬಹುಶಃ ಆ ಪ್ರಕಾರ ಹಣ ಹಣವನ್ನು ಬಿಡುಗಡೆ ಮಾಡತಕ್ಕಂಥ ಕೆಲಸ ನಮ್ಮ ಸರ್ಕಾರದಿಂದ ಆಗಿದೆ. ಯಾರು ಯಾವುದೇ ಏನೇ ಮಾತಾಡಲಿ, ಕೆಲವರು ಬೇರೆ ಮಾತಾಡ್ತಾ ಇದ್ದಾರೆ, ಅದು ಸೆಂಟ್ರಲ್ ಗೌರ್ಮೆಂಟಿಂದ ಬಂದಿದೆ ಮತ್ತೊಂದು ಬಂದಿದೆ. No, it's hundred percent state government scheme. ಅಲ್ಲೂ ಕೂಡ ನಾನು ಭಾರಿ ಪರ್ಫೆಕ್ಟ್ ಆಗಿದ್ದೇನೆ. ಹಿಂದಿನ ಸರ್ಕಾರ ಅದನ್ನು ಮಂಜೂರಾತಿ ಮಾಡಿತ್ತು, ಅದರ ಅನುದಾನವನ್ನು ಕೊಡತಕ್ಕಂಥ ವ್ಯವಸ್ಥೆ ನಮ್ಮ ಸರ್ಕಾರ ಮಾಡಿದೆ ಅನ್ನುವಂಥದ್ದು.
sullia ನಗರದ ಸುತ್ತಮುತ್ತ ಹೊಸ ಪೈಪ್ಲೈನ್ನ ಮೂಲಕವೇ ನೀರು ಬರಲಿಕ್ಕಿದೆ. ಯಾಕೆಂತಂದ್ರೆ ಈಗಾಗಲೇ ಇಪ್ಪತ್ತು ವಾರ್ಡ್ಗಳ ಪೈಕಿ ಜಯನಗರ ಮತ್ತು ಶಾಂತಿನಗರದಲ್ಲಿ ಅಲ್ಲಲ್ಲಿ ಪೈಪ್ಲೈನ್ನ ಕೆಲಸ ಬಹುತೇಕ ಅಂದರೆ ಎಂಬತ್ತು ಶೇಕಡ ಪೂರ್ಣಗೊಂಡಿದೆ. ಯಾಕೆಂದರೆ ಮುಖ್ಯವಾದ ಬ್ರಾಂಚ್ ಆಗಲಿಲ್ಲ, ಎಲ್ಲ ಸಬ್ ಬ್ರಾಂಚ್ಗಳನ್ನು ಮಾಡ್ಕೊಂಡು ಹೋಗಿದ್ದಾರೆ. ಅದ್ರ ಜೊತೆಗೆ ಅಲ್ಲಲ್ಲಿ ಕೆಲಸ ಕಾರ್ಯಗಳು ನಿರಂತರವಾಗಿ ನಡೀತಾ ಇದೆ. ಅದರ ಜೊತೆಗೆ ಟ್ಯಾಂಕಿನ ಕೆಲಸ ಇರ್ಬೋದು, ಶುದ್ಧೀಕರಣ ಘಟಕದ ಕೆಲಸ ಇರ್ಬೋದು, ಹೀಗೆ ಎಲ್ಲವೂ ಕೂಡ ಆಗ್ತಾ ಇದೆ. ಐದು ಕಡೆಗಳಲ್ಲಿ ಕೆಲಸ ಕೆಲಸ ಆರಂಭ ಆಗಿರುವಂಥದ್ದು. ಕಿಂಡಿ ಅಣೆಕಟ್ಟು ಈಗಾಗಲೇ ಮತ್ತೊಂದು ಇಲಾಖೆಯಿಂದ ನಿರ್ಮಾಣ ಆಗಿದ್ದು ಅದಕ್ಕೂ ಹದಿನೇಳು ಕೋಟಿ ವೆಚ್ಚ ಮಾಡಲಾಗಿದೆ. ಆ ಹದಿನೇಳು ಕೋಟಿ ವೆಚ್ಚದ ಕಿಂಡಿ ಅಣೆಕಟ್ಟಿನ ನೀರನ್ನು ಈ ಮೂಲಕ ಸಪ್ಲೈ ಮಾಡುವಂತಹ ಒಂದು ಯೋಜನೆ ಬಹಳ ಯಶಸ್ವಿಯಾಗಿ ಬಹಳ ವೇಗವಾಗಿ ಆಗ್ತಾ ಇದೆ. ಆದಷ್ಟು ಬೇಗ ಇದು ಪೂರ್ಣಗೊಂಡು ಇಡೀ ಸುಳ್ಯದ ಜನತೆಗೆ ನೀರು ಒದಗಿಸುವಂಥ ಕೆಲಸ ಆದಷ್ಟು ಬೇಗ ಆಗಲಿ ಅನ್ನುವಂಥ ಆಶಯದೊಂದಿಗೆ ಈ ವರದಿಯನ್ನು ಕೊನೆಗೊಳಿಸ್ತಾ ಇದ್ದೀವಿ. ಅಶೈನಾರ್ ಜೊತೆಗೆ ದಾಮೋದರ್ ದೊಂಡೋಲೆ, Suddi News Sullia.